ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಆ ಸೆಟ್ಟಿಂಗು. ಎಲ್ಲರೂ ಹೇಳ್ತಾರೆ ಸೆಟ್ಟಿಂಗ್ ಮಾಡಿ, ಸೊ 4000 ವಾಚ್ ಅವರ್ಸ್ ಬಂದ್ಬಿಡುತ್ತೆ. ತಮ್ನಲ್ಗಳು ನೋಡಿರ್ತೀರ, ಅಕ್ಕಂದಿರು ಹಾಕಿರ್ತಾರೆ, ಅಣ್ಣಂದಿರು, ಯಪ್ಪ ಟೆಕ್ ಚಾನಲ್ ಅವರು ಹಂಗೆ ಬಿದ್ದು ಬಿದ್ದು ಪಲ್ಟಿ ಹೊಡಿಬೇಕು. ಯಾವ ಥರ ಹಾಕಿರ್ತಾರೆ ಟೆಕ್ನಲ್ ಅಂದರೆ, ಇದೊಂದು ಸೆಟ್ಟಿಂಗ್ ಮಾಡಿ ಹಂಗೆ ದರ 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 ಉಳ್ಕೊಂಡು ನಿಮಗೆ 4000 ವಾಚ್ ಅವರ್ಸ್ ಹೋಗ್ಬಿಡುತ್ತೆ. ಇದೊಂದು ಸೆಟ್ಟಿಂಗ್ ಮಾಡಿ ನೀವು ಲಕ್ಪತಿಯಿಂದ ಕೋಟ್ಯಾಧಿಪತಿ, ಕೋಟ್ಯಾಧಿಪತಿಯಿಂದ ಲಕ್ಪತಿ ಆಗಿಬಿಡ್ತೀರಾ ಅಂತ. ಸೊ ಆ ಥರನೂ ತಮ್ನಲ್ಲಿ ಹಾಕಿದ್ದಾರೆ. ಸೊ ಏನಕ್ಕಪ್ಪ ನೀನು ಅವ್ರ ಬಗ್ಗೆ ಮಾತಾಡ್ತೀಯಾ, ನಿನ್ನ ಕೆಲಸ ನೋಡ್ಕೊಂಡಿರು ಅಂತ ನೀವು ಹೇಳ್ಬೋದು. ಸೊ ನಾನು ಒಂದೇ ಹೇಳ್ತೀನಿ, ಯೂಟ್ಯೂಬ್ ಚಾನಲ್ ನಾನು ಫಸ್ಟ್ ಟೈಮ್ ಬಂದಾಗ ಸೊ ಒಬ್ರದ್ದು ಟೆಕ್ ಚಾನಲ್ ಅವ್ರದ್ದೇ ವೀಡಿಯೋಸ್ ನೋಡಿ ನಾನು ಬಂದಿದ್ದು ಯೂಟ್ಯೂಬ್ ಚಾನಲ್ಗೆ. ನಿಜ ಹೇಳ್ತೀನಿ, ಓ ಏನಪ್ಪ ಇಷ್ಟು ದುಡಿಬೋದಾ, ಓ ಈ ಥರ ಇದೆಯಾ ಅಂತ. ಆವಾಗ ನನಗೆ ಸ್ವಲ್ಪ ಅಷ್ಟು ಗೊತ್ತಿದ್ದಿಲ್ಲ ಯೂಟ್ಯೂಬ್ ಬಗ್ಗೆ. ಸೊ ಸ್ಟಾರ್ಟಿಂಗ್ ಬಂದಾಗ ನೋಡ್ತಾ ಇದ್ದೆ ಅವ್ರದ್ದು ಒಂದು 3-4 ಚಾನಲ್, ಏನು ಗುರು ಇಷ್ಟು ಬರುತ್ತಾ ದುಡ್ಡು, ಇನ್ನೇನು ನಮ್ಮದು ಕನಸೆಲ್ಲ ಇರುತ್ತಲ್ಲ, ಸೊ ನನಸು ಮಾಡ್ಕೊಂಬಿಡೋಣ, ಏನೋ ಒಂದು ಹೆಸರು ಮಾಡೋಣ, ಹಂಗೆ ಹಿಂಗೆ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಒಂದು ವರ್ಷದಿಂದ ತೇಲಾಡ್ತಾ ಇದ್ದೀನಿ, ಮುಂದಕ್ಕೆ ಹೋಯ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ, ಸೆಂಟ್ರಲ್ಲಿ ಹೇಳ್ಕೊಂಡು ಒದ್ದಾಡ್ತಾ ಇದ್ದೀನಿ. ಅದು ಬಿಟ್ಟಾಕಿ ಸರಿ ಓಕೆ ಏನೋ ಕಷ್ಟಪಟ್ಟೆ ಏನೋ ಬಂದೆ ಅಂತ. ಇವ್ರುಗಳೆಲ್ಲ ಸುಳ್ಳು ಹೇಳ್ತಾರಲ್ಲ, ಅಯ್ಯಪ್ಪ ಮಹಾಪ್ರಭುಗಳಿಗೆ ನಿಮ್ಮ ಚರಣಗಳಿಗೆ ನಮಸ್ಕಾರ ಎಲ್ಲಿಂದ ಹೇಳ್ತಾ ಇದ್ದೀನಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಟೆಕ್ ಚಾನಲ್ ಅವರು ತಮ್ಮನಲ್ಲಿ ಹಾಕ್ಬಿಟ್ಟು ಟೆಕ್ ಚಾನಲ್ ಹಾಕಿದ್ರು ಪರವಾಗಿಲ್ಲ ಅವ್ರದ್ದು ಹೇಳ್ಬೋದು. ಈ ಬೇರೆ ಬೇರೆಯವ್ರ ಚಾನಲ್ ಹಿಡ್ಕೊಂಬಂದು ಇದೊಂದು ಮಾಡಿ ಸಾಕು 4000 ವಾಚ್ ಅವರ್ಸ್ ಒಂದೇ ದಿವ್ಸಕ್ಕೆ ಉರುಳ್ಬಿಡುತ್ತಂತೆ. ಎಲ್ಲಿಂದ ಉರುಳತಕ್ಕ. ಇನ್ನು ಕೆಲವರು ಜನ ಇರ್ತಾರೆ, ಇದೊಂದು ಸೆಟ್ಟಿಂಗ್ ಆನ್ ಮಾಡಿ ಸಾಕು, ಓಹೋ ದರ ದರನೇ ರಾತ್ರಿ ಫುಲ್ ವ್ಯೂಸು ಅಂತಾರೆ. ಎಲ್ಲಿಂದ ರಾತ್ರಿ ವ್ಯೂಸ್ ಬರುತ್ತೆ, ಎಲ್ಲ ಮಲ್ಕೊಂಡೇ ಇರ್ತಾರೆ. ಯಾರಾದರೂ ಎದ್ಬಿಟ್ಟು ನೋಡ್ತಾರಾ ಯೂಟ್ಯೂಬಲ್ಲಿ ನಿನಗೆ ಮಳೆ ಬೀಳೋ ಥರ? ಸೊ ಅದು ಬಿಟ್ಟಾಕಿ. ಇನ್ನು ಕೆಲವರು ನೋಡಬೇಕು, ಯಪ್ಪ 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 ಹಿಂಗೆ ಹಿಡ್ಕೊಂಡು ಇದೊಂದು ಸೆಟ್ಟಿಂಗ್ ಮಾಡಿ, ಹಿಂಗೆ ಇಟ್ಕೊಂಡು ಇನ್ನೊಂದು ಸೆಟ್ಟಿಂಗ್ ಮಾಡಿ ಆಗ್ಬಿಡುತ್ತೆ, ಆ ಸೆಟ್ಟಿಂಗ್ ಮಾಡಿ ಈ ಸೆಟ್ಟಿಂಗ್ ಮಾಡಿ, ಏನಿಲ್ಲ ಹಿಂಗೆ ಹೋಗ್ಬಿಟ್ಟು ಇಲ್ಲೊಂದು ಕ್ಲಿಕ್ ಮಾಡಿ, ಇದು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಅಪ್ಡೇಟ್ ಆಗುತ್ತೆ, ಅದೇ ಥರ ಆ ವ್ಯೂಸ್ಗಳು ಹಂಗೆ ಹತ್ಕೊಂಡು ಉರಿಯುತ್ತೆ ಅಂತಾರೆ. ಯಾವ ಕಡೆ ಯಾಕೆ ಉರಿದೈತೆ? ನಾನು ಒಂದು ವರ್ಷದಿಂದ ಮಾಡ್ತಾಯಿದ್ದೀನಿ, ಯಾವ ಸೆಟ್ಟಿಂಗ್ ಅಂತ ಹುಡುಕಿ ಹುಡುಕಿ ನನ್ನೇ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಯಾವ ಸೆಟ್ಟಿಂಗ್ ಇದೆ ನೀವೇ ಹೇಳ್ರಕ್ಕ. ಈ ಸೆಟ್ಟಿಂಗ್ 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 ಅಂತ ಬರ್ತಾರಲ್ಲ, ನನ್ನ ಸೆಟ್ಟಿಂಗ್ಗೆ ಓಡೋಗ್ಬಿಟ್ಟೈತೆ ಕಣಕ್ಕ, ಈ ಥರ ಆಗೈತೆ, ನೀವೇ ಹೇಳ್ರಿ. ಇವಾಗ ಇವ್ರ ಮಾತಲ್ಲಿ ತೂಕ ಇದೆಯಾ? ಎಲ್ಲ ಟೆಕ್ ಚಾನಲ್ಗಳು ಬರ್ತಾರಲ್ಲ, ನಿಜವಾಗ್ಲೂ ನಿಯತ್ತನ್ನೋದೇ ನನ್ನ ಮಕ್ಳಿಗಿದ್ರೆ ಡೈರೆಕ್ಟಾಗಿ ಸತ್ಯ ಹೇಳ್ಬಿಟ್ಟು ವೀಡಿಯೋ ಮಾಡಲಿ, ಅವರು ಸಂಪಾದನೆ ಮಾಡಲಿ, ಆವಾಗ ನಾನು ಒಪ್ಕೊತೀನಿ ಯೂಟ್ಯೂಬಲ್ಲಿ ಓ ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿ. ಬರೀ ಸುಳ್ಳು, ಬರೀ ಡೌಗಳು ಅಂತಾರಲ್ಲ, ಅದೇ ಥರ ನನ್ನ ಮಕ್ಕಳೆಲ್ಲ ಮಾಡೋದು ಎಲ್ಲ ಟೆಕ್ ಚಾನಲ್ ಅವ್ರಿಗೆ. ಸೊ ನಾನು ವೀಡಿಯೋ ನೋಡಿದ್ರೆ ಪರವಾಗಿಲ್ಲ, ನಾನೇನು ಸುಳ್ಳು ಹೇಳೋರು ಭಯ ಏನಕ್ಕೆ ರೀ? ಇರೋ ಸತ್ಯ ಹೇಳೋಕ್ಕೆ ಏನಕ್ಕೆ ಭಯ? ಯಾರ ಮೇಲೂ ಭಯ ಗಿಯ ಪಡಲ್ಲ, ಇರೋದು ಹೇಳ್ತೀನಿ. ನನ್ನ ಚಾನಲ್ ಸ್ಟ್ರೈಕ್ ಕೊಟ್ಟರು ಸರಿ, ಹೋದ್ರು ಸರಿ, ನನ್ನ ಚಾನಲ್ ಹೋದ್ರು ಸರಿ, ನಾನೇನು ತಲೆನೇ ಕೆಡಿಸ್ಕೊಳಲ್ಲ. ಸೊ ಹೆಂಗೋ ಯೂಟ್ಯೂಬಲ್ಲಿ ಇಂಟ್ರೆಸ್ಟು ಹೋಗ್ಬಿಟ್ಟೈತೆ, ನಿಜವಾಗ್ಲೂ ಹೇಳ್ತೀನಿ. ಇಲ್ಲೇನಂದರೆ ಸೊ ನೀವು ಬನ್ನಿ ನಾವು ಬನ್ನಿ, ನೀವು ತೊಗೊಳ್ಳಿ ನಾವು ತೊಗೊಳ್ಳಿ, ಇದೇ ಆಯಿತು ಯೂಟ್ಯೂಬಲ್ಲಿ ಹೊರ್ತು ಯಾರೂ ಉದ್ಧಾರ ಆಗ್ತಾಯಿಲ್ಲ. ಯಾರಾದಾದರೂ ಮೋನೋ ಆಗಿದ್ರೆ ಅಂದ್ಕೊಳ್ಳಿ, ಅವರು ಅಷ್ಟೇ ಲಾಟ್ರಿ ಹೊಡಿತವ್ರೆ. ಸೊ ಡಾಲರ್ ಡಾಲರ್ ಅಂತ ಏನು ಮಾಡ್ತೀರಾ? ಸೊ ನಾವು ವಾಚ್ ಅವರ್ಸ್ ಮಾಡ್ಕೊಂಡೆ ಲಾಟ್ರಿ ಹೊಡಿತಾ ಇದ್ದೀವಿ, ಅವ್ರು ಮೋನೋ ಮಾಡ್ಕೊಂಡು ಲಾಟ್ರಿ ಹೊಡಿತವ್ರೆ. ಸೊ ನೀನೇ ಹೇಳ್ತೀನಿ, ಸ್ಟಾರ್ಟಿಂಗ್ ಒಂದು ವರ್ಷದಿಂದ ಕಷ್ಟಪಡ್ತೀವಿ, ಮೋನೋನು ಮಾಡ್ಕೊತೀವಿ, ಬರೀ 8,000 ಸಿಗುತ್ತೆ ಫಸ್ಟ್ ಪೇಮೆಂಟು. ಅದೇ ಮಾಡಿರ್ತಾರಲ್ಲ ಕೆಲವರು, ನೋಡಿ ಫಸ್ಟ್ ಪೇಮೆಂಟ್ ಬಂದೈತೆ ಅಂತ, ಸೆಕೆಂಡ್ ಪೇಮೆಂಟ್ ಎಲ್ಲ ತೋರಿಸಿದ್ದಾರೆ, ಇನ್ನೂ 4-5 ತಿಂಗಳಾದ್ಮೇಲೆ ಬರುತ್ತೆ. ಯಾಕಂದರೆ $100 ಕಂಪ್ಲೀಟ್ ಮಾಡಬೇಕು. ಸೊ ತಿಂಗಳ ತಿಂಗಳ ದುಡ್ಡು ಬರಲ್ಲ ಕಣ್ರಕ್ಕ, ತಿಂಗಳ ತಿಂಗಳ $100 ಮಾಡಬೇಕು, ಆವಾಗಲೇ ದುಡ್ಡು ಬರೋದು. ಹೋಗಿ ಮಾನಿಟೈಸ್ ಆಗೋವ್ರಿಗೆ ನಾನು ವಿಡಿಯೋ ತೋರಿಸಿ ಗೊತ್ತಾಗುತ್ತೆ. ಸರಿ ಬಿಡಿ, ಇವರು ಮೋನೋ ಮೇಡಮ್ದು ಏನೋ ಅವ್ರ ಪಾಪ ಅವರು ಉದ್ಧಾರ ಆಗ್ಬೇಕು ಮಾಡ್ಕೊತಾರೆ. ಸೊ ಅವ್ರದ್ದು ಬಿಟ್ಟಾಕಿ ಈ ಟೆಕ್ ಚಾನಲ್ ಅವ್ರಿಗೆ ಬರೋಣ. ಸೊ ಯಾರ್ಯಾರು ಎಷ್ಟೆಷ್ಟು ದೊಡ್ಡ ಟೆಕ್ ಚಾನಲ್ ಎಲ್ಲ ನೀವು ನೋಡಿದ್ದೀರಾ, ಎಷ್ಟಕ್ಕ ಬಂದೈತೆ ಬನ್ರಕ್ಕ ಪ್ರೂಫ್ ತೋರಿಸಿ. ಅವ್ರ ವಿಡಿಯೋ ನೋಡಿ ಯಾರಾದರೂ ಒಬ್ಬರು ಉದ್ಧಾರ ಆಗಿದ್ದೀರಾ ಪ್ರೂಫ್ ಸಮೇತ ತೋರಿಸಿ, ನಾನು ಯೂಟ್ಯೂಬ್ ಚಾನಲ್ನೇ ಬಿಟ್ಬಿಡ್ತೀನಿ. ಸೊ ಓಪನ್ ಚಾಲೆಂಜು, ಯಾರೇ ದೊಡ್ಡ ಟೆಕ್ ಚಾನಲ್ ಇರಲಿ ಬರಲಿ, ಕಮೆಂಟ್ ಹಾಕಲಿ, ನೋಡೋಣ. ಸೊ ಇಷ್ಟು ವರ್ಷದಿಂದ ನೀವು ಎಷ್ಟೋ ಜನ ಅದು ಟೆಕ್ ಚಾನಲ್ ಅವ್ರದ್ದು ವೀಡಿಯೋಸು ನೋಡ್ತಾ ಇದ್ದೀರಾ, ಸೊ ಎಲ್ಲನೂ ಮಾಡ್ತಾ ಇದ್ದೀರಾ, ಬರಲಿ ನೋಡೋಣ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಯಾರೇ ಬರಲಿ. ಸೊ ನಾನು ಚಿಕ್ಕ ಚಾನಲ್ಲೇ, ಏನು ದೊಡ್ಡದಾಗಿಲ್ಲ ನೋಡಿ, ಚಿಕ್ಕವರಾಗಿ ಎಷ್ಟು ಭಯ ಇಲ್ಲದೆ ಚಾಲೆಂಜ್ ಮಾಡ್ತೀನಿ. ಅವ್ರೇನಕ್ಕೆ ಬರೋಕ್ಕಾಗಲ್ಲ, ಯಾಕಂದರೆ ಅವ್ರು ಸುಳ್ಳು, ಎಲ್ಲ ಟೆಕ್ ಚಾನಲ್ ಅವ್ರು ಸುಳ್ಳೇರು ಹೇಳೋದು, ನಿಜ ಹೇಳ್ತೀನಿ ನೋಡಿ. ಸೊ ತಮ್ನಲ್ಲೂ ಟೈಟಲ್ಲು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಷ್ಟು ಮಾತ್ರ ಕಲ್ತ್ಕೊಬೋದು, ಮಿಕ್ಕಿದ್ದು ವ್ಯೂಸು ಎಲ್ಲ ಜನ ನೋಡಬೇಕಂದ್ರೆ ಅದಕ್ಕೆ ನೀವೇ ಪ್ರಯತ್ನ ಪಡಬೇಕು ವೀಡಿಯೋಸ್ ಹಾಕಿ, ಅರ್ಥ ಆಯ್ತಾ? ಇಲ್ಲೆಲ್ಲ ಬರೀ ನನ್ನ ಮಕ್ಕಳು ಹೇಳ್ತಾರೆ, ಅಪ್ಪಪ್ಪಪ್ಪ ಕಿವಿ ಹೂವು ಹಿಡಿ ಅಂದರೆ ಲಾಲ್ಬಾಗ್ನೇ ಸುತ್ತಿಸ್ಬಿಡ್ತಾರೆ ಹಿಂಗೆ. ಸೊ ಅಣ್ಣ ನಾನು ಹೇಳೋದು ಸರಿ, ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ, ಸೊ ಬಂಧುಗಳೇ ಈ ಥರ ಮಾಡಿ, ಬಂಧುಗಳೇ ಆ ಥರ ಮಾಡಿ ಅಂತ ಲೈಟಾಗಿ ಲಾಸ್ಟ್ ಎಂಡಿಂಗಲ್ಲಿ ಬಂದ್ಬಿಟ್ಟು ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತಾರೆ. ಆ ಸಬ್ಸ್ಕ್ರೈಬ್ ಇಂಕರೇಜ್ ಮಾಡಬೇಕು ಹೆಂಗೆ ಅಂತ ವಿಡಿಯೋ ಮಾಡಿರ್ತಾರೆ. ನಿಮಗೆ ವಿಡಿಯೋಗೆ ನೀವೇ ಮಾಡ್ಕೊಂಬೋದಲ್ಲ, ನಮ್ಮ ಹತ್ರ ಏನಕ್ಕೆ ಕೇಳ್ತೀರಾ ಸಬ್ಸ್ಕ್ರೈಬು? ಅದು ಅವರು ಹೇಳ್ತಾರೆ ಸ್ಕಿಪ್ ಮಾಡದೆ ನಮ್ಮ ವಿಡಿಯೋಗಳನ್ನು ನೋಡಿ ಅಂತ. ಸೊ ಎಷ್ಟು ಜನ ವಿಡಿಯೋಸ್ ಅವ್ರುಗಳು ನೋಡಿದಾರಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದಾರಾ? ಇಲ್ಲ. 1-1 ಲಕ್ಷ 2-2 ಲಕ್ಷ ಸಬ್ಸ್ಕ್ರೈಬ್ ಇಟ್ಕೊಂಡಿರ್ತಾರೆ ಇರ್ತಾರಲ್ಲ, ಅವರು ಯಾರಿಗಾದ್ರೂ ಬೆಳೆಸಿದಾರ? ಇದುವರೆಗೂ ನಾನು ಯೂಟ್ಯೂಬಲ್ಲಿ ಬಂದು ನೋಡಿದ್ದೀನಿ, ಯಾರು ಒಬ್ಬರು ಕೂಡ ಬೆಳೆಸಿಲ್ಲ. ಬರೀ ಹೆಸ್ರಿಗೆ ಹೇಳ್ಬೋದು, ಓ ಅವ್ರು ಮಾಡಿ ಇವ್ರು ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳ್ಬೋದು, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಬೋದು. ಬಟ್ ಜೊತೆಗೆ ಯಾರೂ ಇರಲ್ಲ. ಸೊ ಕಷ್ಟ ಅಂತ ಬಂದಾಗ ಯಾರೂ ಇರಲ್ಲ. ಅದು ನಿಜ ಜೀವನದಲ್ಲಿರಲಿ ಯೂಟ್ಯೂಬಲ್ಲಿರಲಿ, ನಿಮ್ಮ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ನೀವೇ ನೋಡ್ಕೊಬೇಕು. ಈ ಸೆಟ್ಟಿಂಗ್ ಮನೆ ಹಾಳಾಗೋಯ್ತು ಅಂತ ಅದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಸೊ ಯೂಟ್ಯೂಬಲ್ಲಿ ಬಂದಿದ್ದ ತಕ್ಷಣ ಉಳ್ಕೊಂಡು ಹೋಗ್ಬಿಡ್ತೀವಿ, ದುಡ್ಡು ಬರುತ್ತಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಯೂಟ್ಯೂಬ್ ಬಂದಾಗ ನೀವು ಮೊದಲನೇ ಮಾಡೋ ತಪ್ಪೇನೆಂದರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ಎಲ್ಲ ಸ್ವಂತದವ್ರಿಗೆ ಕಳಿಸ್ತೀರಾ ಲಿಂಕು ಸಬ್ಸ್ಕ್ರೈಬ್ ಮಾಡಿ ಅಂತ. ಅದೇ ದೊಡ್ಡ ತಪ್ಪು. ಯಾಕೆ ಆ ಥರ ಹೇಳ್ತೀನಿ ಅಂದರೆ, ನೀವು ಇವಾಗ ಸಬ್ಸ್ಕ್ರೈಬ್ ಮಾಡಿ ಅಂತೀರಾ, ಒಂದು 6 ತಿಂಗಳಾದ್ಮೇಲೆ ಎಷ್ಟು ದುಡ್ಡು ಬಂತು ಎಷ್ಟು ದುಡ್ಡು ಬಂತು ಅಂತ ಕೇಳಿ ಕೇಳಿನೇ ಟಾರ್ಚರ್ ಕೊಟ್ಬಿಡ್ತಾರೆ ಈ ಸ್ವಂತದವರು. ದಯವಿಟ್ಟು ಯಾರೇ ಹೊಸ ಯೂಟ್ಯೂಬರು ಚಾನಲ್ ಓಪನ್ ಮಾಡಿದಾಗ ಸ್ವಂತದವ್ರು ಸಬ್ಸ್ಕ್ರೈಬ್ ತೊಗೊಬೇಡಿ, ಟಾರ್ಚರ್ ಜಾಸ್ತಿ ಇರುತ್ತೆ. ಸೆಕೆಂಡು, ಈ ಟೆಕ್ ಚಾನಲ್ನ ನಂಬಿ ದಯವಿಟ್ಟು ಯಾರು ಬರೋಕ್ಕೆ ಹೋಗಬೇಡಿ. ಸೊ ತರ್ಡು, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿ. ಅದೃಷ್ಟ ಅನ್ನೋದು ಇದ್ದರೆ ಉದ್ಧಾರ ಆಗ್ತೀರ, ಇಲ್ಲ ಅಂದರೆ ಉದ್ಧಾರ ಆಗಲ್ಲ, ಇಷ್ಟೇ. ಸೊ ಕಷ್ಟಪಡಿ. ಒಂದು ವರ್ಷದಿಂದ ನಾನು ಕಷ್ಟಪಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಸೊ ಇಂಟ್ರೆಸ್ಟೇ ಹೋಗ್ಬಿಟ್ಟೈತೆ. ಆದರೂ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಉದ್ದೇಶ ಅಂದರೆ, ಸೊ ಇದನ್ನೆಲ್ಲ ಫಾಲೋ ಮಾಡಿ. ಇನ್ನೊಂದೇನೆಂದರೆ, ಕೆಲವ್ರು ಜನ ಮೋನಿಟೈಸ್ ಆಗಿದ ತಕ್ಷಣ ದುಡ್ಡು ಬರುತ್ತೋ ದುಡ್ಡು ಬರುತ್ತೆ ಅಂತ ಆ ಭ್ರಮೇಲಿ ಇರಬೇಡಿ. ಮೋನಿಟೈಸ್ ಆದ್ರೂ ₹1 ಸಿಗಲ್ಲ, $100 ಆಗಬೇಕು. ಸೊ ಆಮೇಲೆ ನಿಮ್ಗೆ ಸಿಗೋದು. ಇಲ್ಲೆಲ್ಲ ಹೇಳ್ಕೊಂಬರ್ತಾರಲ್ಲ, ಓ ಉದ್ಧಾರ ಆಗಿಬಿಟ್ಟೆ ಉದ್ಧಾರ ಆಗಿಬಿಟ್ಟೆ ಹಿಂಗೆ ಹಿಡ್ಕೊಂಡು ಸೊ ಕಾರ್ ತಗೊಂಬಿಟ್ಟೆ ಯೂಟ್ಯೂಬ್ದು ಅಂತ. ಮುಂಚೆ ದುಡ್ಡಿತ್ತು, ನಾನು ಒಪ್ಕೊತೀನಿ, ಮುಂಚೆ ತುಂಬ ದುಡ್ಡಿತ್ತು. ಯಾಕಂದರೆ ಜನ ಕಮ್ಮಿ ಇದ್ರು ಯೂಟ್ಯೂಬಲ್ಲಿ. ಇವಾಗ ಒಂದೇ ದಿವಸಕ್ಕೆ ಕೋಟಿ ಕೋಟಿ ಜನ ಎಳಿತವ್ರೆ. ಎಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಬಿಟ್ಟೆ ವ್ಯೂವರ್ಸ್ ಎಲ್ಲ ಬರ್ತಾರೆ. ನೀವು ಹೇಳಿ, ಎಲ್ಲ ಮನೆ ಮನೆ ಮನೆಗೆ ನಾಲ್ಕು ನಾಲ್ಕು ಚಾನಲ್ ಇಟ್ಕೊಂಬಿಟ್ರೆ ನಮ್ಮ ವೀಡಿಯೋಸ್ ಎಲ್ಲ ಯಾರು ನೋಡ್ತಾರೆ? ಫಸ್ಟು ತಿಳ್ಕೊಳ್ಳಿ. ಸೊ ತುಂಬ ಕಷ್ಟ ಇದೆ ಯೂಟ್ಯೂಬ್, ಇಷ್ಟೇ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ಯಾರಾದರೂ ಹೊಸೊಬ್ರು ಬಂದರೆ ಸ್ವಲ್ಪ ಟೈಮ್ ತೊಗೊಂಡು ಬನ್ನಿ, ತುಂಬ ಲೇಟ್ ಆಗುತ್ತೆ. 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಹೇಳೋಕ್ಕಾಗಲ್ಲ. ನಿಮ್ಮ ಅದೃಷ್ಟ ಹೊಡೆದ್ರೆ ಒಂದು 6 ತಿಂಗಳಲ್ಲೇ ಆಗ್ಬೋದು. ಸೊ ಎಕ್ಸ್ಪೆಕ್ಟ್ ಮಾಡಿ ಬರೋಕ್ಕೆ ಹೋಗಬೇಡಿ. ಈ ಯೂಟ್ಯೂಬಲ್ಲೇ ನಾನು ಉದ್ಧಾರ ಆಗ್ತೀನಿ, ಯೂಟ್ಯೂಬಲ್ಲೇ ಜೀವನ ಮಾಡ್ತೀನಿ ಅಂದರೆ ದಯವಿಟ್ಟು ಆಗಲ್ಲ. ಇದು ನನ್ನ ಅನುಭವದ ಮಾತು. ಮತ್ತು ಇಷ್ಟೇ ಹೇಳ್ತೀನಿ, <laughs> ಟೆಕ್ ಚಾನಲ್ನ ಸತ್ರು ನಂಬೇಡಿ. ಆ ನನ್ನ ಮಕ್ಕಳು ಎಂಥ ಎಂಥ ವೀಡಿಯೋ ಮಾಡಿದ್ರು ನಂಬಕ್ಕೆ ಹೋಗಬೇಡಿ. ಅವ್ರು ಮಾಡೋದೇ ಬರೀ ಅವ್ರ ವೀಡಿಯೋ ಓಡೋಗೋಸ್ಕರನಷ್ಟೇ, ಅಲ್ಲಿಂದ ಏನು ಉದ್ಧಾರ ಆಗಲ್ಲ. ಸೊ ನನ್ನ ಬಗ್ಗೆ ನೀವು ಏನಾದರೂ ತಿಳ್ಕೊಳ್ಳಿ, ಪರವಾಗಿಲ್ಲ, ಬಟ್ ಹುಷಾರಾಗಿರಿ. ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರೋ ವೀಡಿಯೋಸ್ ಹಾಕಿ, ಯಾರನ್ನೂ ಕೇಳೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡಿ, ಆರಾಮಾಗಿ ನಿಮ್ಮ ಕೆಲಸ ಮಾಡಿ, ಉದ್ಧಾರ ಆಗ್ತೀರ. 10 ಜನ ಮಾತು ಕೇಳೋಕ್ಕಿಂತ ನಿಮ್ಮನ್ನ ನೀವು ನಂಬಿ ಕೆಲಸ ಮಾಡಿದ್ರೆ ಉದ್ಧಾರ ಉದ್ಧಾರ ಆಗ್ತೀರಾ ಅಂತ. ಸೊ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.